ಶ್ರಾವಣ ಮಾಸದಲ್ಲಿ ಮಳೆ, ಗಾಳಿ, ಚಳಿ ಇರೋದ್ರಿಂದ ಆ ಸಮಯದಲ್ಲಿ ಪ್ರೋಟೀನ್ ಭರಿತವಾದ ಎಣ್ಣೆ ಕಾಳುಗಳಿಂದ ಮಾಡಿದ ಆಹಾರಗಳನ್ನು ತಿನ್ನೋದನ್ನು ನಮ್ಮ ಹಿರಿಯವರು ನಮಗೆ ಅಭ್ಯಾಸ ಮಾಡಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಆ ಸಮಯದಲ್ಲಿ ಹಬ್ಬಗಳು ಬರೋದ್ರಿಂದ ಆ ಹಬ್ಬಗಳಲ್ಲಿ ಉಂಡೆಯನ್ನು ಮಾಡಿಬಿಟ್ಟು ನೈವೇದ್ಯ ಮಾಡೋದು ಶ್ರೇಷ್ಠ ಅಂತ ನಮಗೆ ರೂಢಿ ಮಾಡಿಸಿದ್ದಾರೆ. ನಾನು ಇಲ್ಲಿ ಹಬ್ಬಕ್ಕಾಗಿ ಎಳ್ಳು ಮತ್ತು ಶೇಂಗಾ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಶೇಂಗಾವನ್ನು ಮೊದಲಿಗೆ ಹುರ್ಕೊಳ್ತಾ ಇದ್ದೀನಿ. ಶೇಂಗಾವನ್ನು ಮೊದಲಿಗೆ ಹೈ ಫ್ಲೇಮಲ್ಲಿ ಹುರ್ಕೋಬೇಕು. ನಂತರ 70% ಅಷ್ಟು ಹುರಿದಾದ ನಂತರ ಲೋ ಫ್ಲೇಮಲ್ಲಿ ಹುರಿಬೇಕು. ಇಲ್ಲ ಅಂದರೆ ಸೀದ್ ಹೋಗುತ್ತೆ, ಒಳಗೆ ಮೆತ್ತಗಿರುತ್ತೆ, ನೀಟಾಗಿ ಹುರ್ಕೊಳ್ಳೋದಿಲ್ಲ. ಹುರಿದ ನಂತರ ಆ ಕಾಳನ್ನು ತಣ್ಣಗಾಗೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ತಟ್ಟೆನಲ್ಲಿ ಹಾಕ್ತಾಯಿದ್ದೀನಿ. ನಂತರ ನಾನು ಇಲ್ಲಿ ಒಂದು ಕಪ್ಪಿನಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ನೈವೇದ್ಯ ಮಾಡೋದಕ್ಕೆ ಕಪ್ಪು ಎಳ್ಳಿನ ಉಂಡೆನೇ ಶ್ರೇಷ್ಠ. ಬಿಳಿ ಎಳ್ಳು ನಾವು ಬೇಕಾದಾಗ ಬೇರೆ ಸಮಯದಲ್ಲಿ ಬೇಕಂದರೆ ಮಾಡ್ಕೊಳ್ಬಹುದು. ಎಳ್ಳನ್ನು ಚಟಪಟ ಅನ್ನೋವರೆಗೂ ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಕೂಡ ತಣ್ಣಗಾಗೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ತಟ್ಟೆನಲ್ಲಿ ಹಾಕಿ ಬಿಡ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಒಂದು ಕಪ್ಪು ಶೇಂಗಾಗೆ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ನಾನು ತಗೊಂಡಿರೋ ಈ ಬೆಲ್ಲ ತುಂಬ ಚೆನ್ನಾಗಿತ್ತು, ಹಾಗಾಗಿ ಒಂದು ಕಪ್ಪು ಶೇಂಗಾಗೆ ಒಂದು ಕಪ್ ಬೆಲ್ಲ ಸಾಕಾಗುತ್ತೆ. ಇಲ್ಲಾಂದರೆ ನೋಡಿಕೊಂಡು ಕಮ್ಮಿ ಬೇಕಾದರೆ ಮುಕ್ಕಾಲು ಕಪ್ಪು ತಗೊಳ್ಳಿ. ಇನ್ನು ಸ್ವಲ್ಪ ಬೆಲ್ಲ ಹೇಗಿದೆ ನೋಡ್ಕೊಂಡ್ಬಿಟ್ಟು ಒಂದು ಕಾಲು ಕಪ್ ಕೂಡ ತಗೊಳ್ಬೋದು. ನಾನು ಮಿಕ್ಸಿ ಜಾರ್ಗೆ ಬೆಲ್ಲ ಮತ್ತು ಶೇಂಗಾ ಎರಡನ್ನೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಶೇಂಗಾ ಉಂಡೆಗೆ ಮಾತ್ರ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಉಂಡೆಗೆ ಏಲಕ್ಕಿ ಅಷ್ಟು ಚೆನ್ನಾಗಿರೋದಿಲ್ಲ. ಮಿಕ್ಸಿನಲ್ಲಿ ಹಾಕಿದಾದ ನಂತರ ಅದೇ ಎಣ್ಣೆ ಮತ್ತು ಅದೇ ಬೆಲ್ಲದ ಒಂದು ಅಂಟಿನಿಂದ ಉಂಡೆ ಕಟ್ಕೊಂಡ್ಬಿಡ್ತೀನಿ ನಾನು. ಇನ್ನೊಂದು ಬಗೆ ಪಾಕ ಮಾಡ್ತೀವಲ್ಲ, ಅದೊಂದು ಬಗೆ. ಇದು ಈಸಿ ಮೆಥಡ್ ಮತ್ತು ಬೇಗ ಕೂಡ ಆಗತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ, ಈ ಮೆಥಡನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಎಳ್ಳು ಉಂಡೆ ಮಾಡೋದಕ್ಕೂ ಕೂಡ ನಾನು 1 ಕಪ್ಪು ಎಳ್ಳಿಗೆ 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಹೆಚ್ಚು ಕಮ್ಮಿ ಮಾಡ್ಕೊಳ್ಬಹುದು. ಅದನ್ನು ಕೂಡ ಈಗ ನಾನು ಮಿಕ್ಸಿಗೆ ಎರಡನ್ನು ಅಂದರೆ ಎಳ್ಳು ಮತ್ತು ಬೆಲ್ಲ ಸೇರಿಸಿ ಹಾಕ್ಕೊಳ್ತೀನಿ. ಸೇರಿಸಿ ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ತೀನಿ. ಗ್ರೈಂಡ್ ಮಾಡಿಕೊಂಡಾಗ ಈ ಎಳ್ಳು ಶೇಂಗಾಗಿಂತ ಚೆನ್ನಾಗಿ ಎಣ್ಣೆಯನ್ನು ಬಿಡುತ್ತೆ. ಬೆಲ್ಲದ ಜೊತೆ ಬೆರೆತು ತುಂಬ ಚೆನ್ನಾಗಿ ಅದಕ್ಕಿಂತನೂ ಈಸಿಯಾಗಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ ಇದು. ಈ ರೀತಿ ಉಂಡೆ ಮಾಡೋದ್ರಿಂದ ತುಂಬ ಕಮ್ಮಿ ಸಮಯದಲ್ಲಿ ಸುಲಭವಾಗಿ ಕೂಡ ಮಾಡಿ ಮುಗಿಸ್ಬೋದು. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮೆಲ್ರಿಗೂ ಸಿಗ್ತೀನಿ. ಬಾಯ್.